ಕೊಡಿ ಸರ್, ಟೈಮ್ ತೋರ್ಸೋಣ.
4:51. ಕರೆಕ್ಟ್ ತೆಗ್ದಿದ್ದಾಳೆ ಮಗಳು.
ಎಸ್, ಇದೇ ಟೈಮ್ ಆ್ಯಕ್ಚುಲಿ.
ಹಾಂ ಹಾಂ.
ನಮ್ಮಮ್ಮ 3:55ಕ್ಕೆ ಏಳಿಸ್ಬಿಟ್ಟಿದ್ದಾರೆ.
ನಾನು ಕುರಾನ್ ಓದ್ತಿರುವಾಗ ನನಗೆ ಒಂದು ವಚನ ಸಿಕ್ತು.
ಹ್ಞೂ
ಪೂರ್ವ ಮತ್ತು ಪಶ್ಚಿಮ ಎರಡೂ ಅಲ್ಲಾಹನಿಗೆ ಸೇರಿದ್ದು, ನೀವು ಯಾವ ಕಡೆ ಮುಖ ಮಾಡಿದ್ರು ಅವನ ಮುಖವೇ ಕಾಣುತ್ತೆ ಅಂತ ಕುರಾನಲ್ಲಿ ಹೇಳಿದೆ.
ಹ್ಞೂ
ಅಂದರೆ ಅದನ್ನೇ ಕುವೆಂಪು ಅವರು ರವಿವದನವೇ ಶಿವಸದನವು ಅಂತ ಹೇಳಿದ್ರು. ಅಂದರೆ ಅಷ್ಟು ವರ್ಷಗಳ ಹಿಂದೆ ಇದ್ದ ಸತ್ಯವನ್ನು ಕುವೆಂಪುರವರಿಗೆ ಯಾರು ಹೇಳ್ಕೊಟ್ಟಿದ್ದು ಅಂತ ಮಕ್ಕಳು ಯೋಚನೆ ಮಾಡಿ. ಅದಕ್ಕೆ ಏಕಂ ವಿಪ್ರಾಹ ಸತ್ ಬಹುಧಾ ವದಂತಿ ಅನ್ನೋದು. ಸತ್ಯ ಎಲ್ಲ ಕಡೆ ಇರುತ್ತೆ, ಆದರೆ ಕಂಡುಹಿಡಿಯೋದು ಒಬ್ಬೊಬ್ಬರು ಒಂದೊಂಥರ. ನಮಸ್ತೆ.
ತುಂಬ ದೊಡ್ಡ ಮಾತು ಹೇಳಿದ್ದೀರಾ ಸರ್. ತುಂಬ ಜನಕ್ಕೆ ಇದು ಅರ್ಥ ಆಗಲ್ಲ, ಅದಕ್ಕೆ ನಾವು ಜವಾಬ್ದಾರರಲ್ಲ, ಓಕೆನಾ? So good morning. ಇವತ್ತು ಕೂಡ ಬಿಸಿ ನೀರಲ್ಲಿ ಕಾಣ್ತಾ ಇದೆಯಾ ನೋಡಿ, ಲವಂಗನೇ ಹಾಕಿದ್ದೀನಿ. ಒಂದು ವಾರ ತನಕ ನಾವು ಇದನ್ನೇ ಫಾಲೋ ಮಾಡೋಣ. ಆಮೇಲೆ ಮತ್ತೆ ಬೇರೆ ಇಂಡಿಯನ್ ಸ್ಪೈಸ್ ಯಾವುದಾದ್ರೂ ಹಾಕೋಣ. ನೋಡಿ, ಮನೆಯಿಂದನೇ ಒಂದು ವೇಸ್ಟ್ ಕವರ್ ತೊಗೊಂಡು ಹೋಗ್ಬೇಕು ನಾವು, ಯಾಕಂದರೆ ಅಲ್ಲಿ
ಸಿಗಲ್ಲ.
ಅಲ್ಲಿ ಈ ರೀತಿ ದೊಡ್ಡ ಕವರ್ ಸಿಗುತ್ತೆ ಇಲ್ಲ ಗೊತ್ತಿಲ್ಲ. ಆ ಚಿಕ್ಕ ಚಿಕ್ಕ ಪ್ಲಾಸ್ಟಿಕ್ ರ್ಯಾಪರ್ಸ್ ಎಲ್ಲ ಇದರಲ್ಲಿ ಹಾಕಿ ಫೈನಲಿ ಒಂದು ಡಸ್ಟ್ಬಿನ್ನಿಗೆ ಹಾಕಲಿಕ್ಕೆ. ಸೊ ಅಷ್ಟೇ. So good morning again. ಇವತ್ತು ಏಪ್ರಿಲ್ 10, 5 AM ಕ್ಲಬ್ನ 10ನೇ ದಿನದ ಚಾಲೆಂಜ್ ಇದು. ಸೊ ಸಕ್ಸಸ್ಫುಲ್ಲಿ ಎದ್ದಿದ್ದೀವಿ. ಆದರೆ ನಮ್ಮಮ್ಮ 3:50ಕ್ಕೆ ಒಂದ್ಸಲ ಎಬ್ಸ್ಬಿಟ್ಟಿದ್ದಾರೆ. ಸ್ವಲ್ಪ ನಿದ್ದೆ ಡಿಸ್ಟರ್ಬೆನ್ಸ್ ಆಗಿದೆ. ಬನ್ನಿ ಹೊರಡೋಣ. ನಾನು ಕಾಣುತ್ತಾ ಇದ್ದೀನಾ ಇಲ್ಲಲ್ಲ? ಆ್ಯಕ್ಚುಲಿ ನೀರು ಕೊಡೋ ಆಂಟಿ ಎದ್ದಿಲ್ಲ ಅನಿಸುತ್ತೆ. ಅವ್ರ ಮನೆ ಲೈಟ್ ಆನ್ ಇದೆ, ಬಟ್ ಬೆಳಿಗ್ಗೆ ಮುಂಚೆ ಡಿಸ್ಟರ್ಬ್ ಮಾಡೋಕ್ಕೆ ಇಷ್ಟ ಇಲ್ಲ. ಸ್ವಲ್ಪ ಬೆಳಕಾಗಲಿ, ಆಮೇಲೆ ಬರೋಣ. ಕೆಲಸ ಚೇಂಜ್ ಮಾಡಿದ್ದೀನಿ. ಖಾಲಿ ವಾಟರ್ ಬಾಟಲ್ ಏನಾದರೂ ಸಿಕ್ಕಿದರೆ ಬೇಕಾದರೆ ಇಲ್ಲೇ ನೀರಿದೆ ಸಿ, ಓಕೆನಾ? ಇಲ್ಲಿಂದಲೇ ನೀರು ಹಾಕಬಹುದಿತ್ತು. Okay okay, good morning. ಮೊನ್ನೆಯಿಂದ ಈ ಬಸ್ ಸ್ಟ್ಯಾಂಡ್ನ ಕತೆ ಹಾಗೇ ಇದೆ. ಸೊ ನಾವಿವಾಗ ಕ್ಲೀನ್ ಮಾಡಿದರೆ ಇದೇ ಮಾಡಬೇಕು. ಊರಿಗೆ ಬಂದು 2 ದಿನ ಆಯಿತು, ನಾನು ಇನ್ನೂ ಟೌನಿಗಂತ ಹೋಗೇ ಇಲ್ಲ. ಗ್ಲೌಸ್ ತೊಗೊಂಬರ್ಬೇಕು, ಮೆಡಿಕಲ್ ವಿಸಿಟ್ ಮಾಡಿ ಗ್ಲೌಸ್ ತೊಗೊಂಬರ್ಬೇಕು. ಈ ಬಸ್ ಸ್ಟ್ಯಾಂಡ್ನ ಒಳಗೆ ಮತ್ತು ಅಕ್ಕಪಕ್ಕ ಸಿಕ್ಕಿರೋ ಕಸ ಇಷ್ಟು, ಇನ್ನೂ ಕಸ ಇದೆ. ಈ ಸರ್ಕಲ್ ಇದೆಯಲ್ಲ, ಈ ಕಡೆ ಹೋದರೆ NR Pura town, ಆ ಕಡೆ ಹೋದರೆ ಶಿವಮೊಗ್ಗಕ್ಕೆ ಕನೆಕ್ಟ್ ಆಗುತ್ತೆ. ಆ್ಯಂಡ್ ಈ ರಸ್ತೆ ಬಾಳೆಹೊನ್ನೂರು, ಚಿಕ್ಕಮಗಳೂರು, ಕೊಪ್ಪ, ಶೃಂಗೇರಿ, ಉಡುಪಿ ಆ ಕಡೆ ಎಲ್ಲ ಹೋಗುತ್ತೆ. ಇಲ್ಲೊಂದು ಡಸ್ಟ್ಬಿನ್ ಇದೆ, ಆಲ್ರೆಡಿ ಕಸ ಹಾಕಿದ್ದಾರೆ. ಇದರಲ್ಲಿ ಈ ಕಸವನ್ನು ಹಾಕೋಣ. ಯೂಶ್ವಲಿ ಪಬ್ಲಿಕ್ ಪ್ಲೇಸಲ್ಲಿ ಇಡ್ತಾರೆ ಡಸ್ಟ್ಬಿನ್, ಇಲ್ಲಿ ಯಾಕೆ ಇಟ್ಟಿಲ್ಲ ಅಂತ ಗೊತ್ತಿಲ್ಲಪ್ಪ, ಅದೇ ಆಶ್ಚರ್ಯ ಅನಿಸ್ತದೆ ನನಗೆ. ಸಾರಿ, ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ ನಿಮಗೆ.
ಇಲ್ಲ, ಎದ್ದಿದ್ದೆ, ಹೊರಗೆ ಬಂದಿಲ್ಲ.
ಹೌದಾ, ಓಕೆ.
ಎಸ್, ಹೋಪ್ಫುಲಿ ಈ ಗಿಡಕ್ಕೆ ಖುಷಿ ಆಗ್ತಿರ್ಬೋದು, ಯಾರಪ್ಪ ಇದು ನನಗೆ ಒಂದು ನೀರು ಹಾಕ್ತಿದ್ದಾರೆ ಅಂತ. ಸಾರಿ, ಸ್ವಲ್ಪ ಲೇಟ್ ಆಗಿದೆ. ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ನಾನು ಮಾಡ್ತೀನಿ ಅಷ್ಟೇ. Thank you so much. <laughs> ನಾಳೆ ಸಿಗ್ತೀನಿ. ಒಬ್ಬ ರೆಸ್ಪಾನ್ಸಿಬಲ್ ಪರ್ಸನ್ ಅವರು, ಅವ್ರು ಕೆಲಸ ಮಾಡ್ತಿರೋದು ಪಟ್ಟಣ ಪಂಚಾಯತಲ್ಲೇ. ನೀರು ಬಿಡಕ್ಕಂತ ಬರ್ತಾರೆ, ಅವಾಗ ಅವಾಗ ಹಾಯ್ ಹೆಲೋ ಅಂತ ವಿಶ್ ಮಾಡ್ತಾ ಇರ್ತೀನಿ. ಸೊ ಈಗ ಅವ್ರಿಗೆ ಕೇಳಿದೆ, ಪಬ್ಲಿಕ್ ಪ್ಲೇಸ್ ಅಲ್ವಾ ಬಸ್ ಸ್ಟ್ಯಾಂಡ್ ಎಲ್ಲ, ಯಾಕೆ ಅಲ್ಲಿ ಡಸ್ಟ್ಬಿನ್ ಇಲ್ಲ ಅಂತ. ಅವ್ರೇನಂದ್ರು ಗೊತ್ತಾ, ಡಸ್ಟ್ಬಿನ್ ಇಟ್ಟರೆ ಜನ ಎಲ್ಲ ಕಸ ಹಾಕ್ತಾರೆ ಅಂತ. ನನಗೆ ಸ್ವಲ್ಪ ಲಾಜಿಕ್ ಅರ್ಥ ಆಗಿಲ್ಲ. ಆ ಡಸ್ಟ್ಬಿನಿಗೆ ಕಸ ಹಾಕ್ಬೇಕಂತಾನೆ ನಾವು ಡಸ್ಟ್ಬಿನ್ ಇಡಬೇಕಾಗುತ್ತೆ. ಆದ್ರೆ ಅವ್ರು ಹೇಳ್ತಾ ಇರೋದು ಹೆಂಗಂದ್ರೆ, ತುಂಬಾ ಗಲೀಜ್ ಮಾಡ್ತಾರೆ ಜನ, ಕಸ ಎಲ್ಲ ತಂದು ಅಲ್ಲಿ ಡಸ್ಟ್ಬಿನಿಗೆ ಹಾಕ್ತಾರೆ ಅಂತ. ಇದ್ರಲ್ಲಿ ನಿಮಗೆ ಏನು ಅರ್ಥ ಆಗ್ತಾ ಇದೆ ನೋಡಿ, ಡಸ್ಟ್ಬಿನ್ ಇಡೋದೇ ಕಸ ಹಾಕಕ್ಕೆ, ಆಮೇಲೆ ಅದನ್ನ ಸಂಬಂಧಪಟ್ಟವರು ರೀಸೈಕಲಿಗೆ ಅಂತ ತಗೊಂಡು ಹೋಗ್ತಾರೆ.
ಅಜ್ಜಿ ಮನೆಯಲ್ಲಿ ನಾವು ಚಿಕ್ಕಂದಿನಿಂದ ಇದ್ದಾಗ ಗೊಬ್ಬರದ ಗುಂಡಿ ಅಂತ ಇರ್ತಿತ್ತು ಮನೆ ಹಿಂಭಾಗದಲ್ಲಿ, ಆಮೇಲೆ ಎಲ್ಲೋ ಗದ್ದೆ ಹತ್ರ ದೂರದಲ್ಲಿ.
ಹಾ, ಹೌದು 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 ಹೌದು,
ಎಲ್ಲ ಏನ್ ಮಾಡ್ತಿದ್ರು ಗೊತ್ತಾ, ಅವಾಗ ಮನೆ ಕಸ ಎಲ್ಲ ತಗೊಂಡೋಗಿ ಸೊಪ್ಪು ಸದೆ ತರಕಾರಿ ಸಿಪ್ಪೆ ಅದು ಇದು ಎಲ್ಲ ಎಲ್ಲನೂ ಆ ಗೊಬ್ಬರದ ಗುಂಡಿಗೆ ಹಾಕ್ತಿದ್ರು.
ಹಸಿ ಕಸ. ಹೌದು,
ಅವಾಗ ಏನಾಗ್ತಿತ್ತು ಅಂದ್ರೆ ಪ್ಲಾಸ್ಟಿಕ್ಕಿನ ಕಲ್ಪನೆನೇ ಇರ್ಲಿಲ್ಲಲ್ಲ, ಪರಿಸರ ಮಾಲಿನ್ಯದ ಪ್ರಶ್ನೆನೇ ಇರ್ತಿರ್ಲಿಲ್ಲ.
ಅವಾಗ ಪ್ಲಾಸ್ಟಿಕ್ ಮನೆಗೆ ಬಂದೇ ಇಲ್ಲಲ್ಲ. ಹೌದು
ಕಸ ಡಿಸ್ಪೋಸಲ್ ಎಷ್ಟು ಈಸಿಯಾಗಿತ್ತಂದ್ರೆ ಆ ಕಸವನ್ನ ಏನ್ ಮಾಡಿ ಅಂದ್ರೆ ಕಾಂಪೋಸ್ಟ್ ಮಾಡ್ಬಿಟ್ಟು ಗೊಬ್ಬರ ಹಾಕ್ಬಿಡ್ತಿದ್ರು.
ಹೌದು, ನಿಜ. ಈಗ ಅದಕ್ಕೆ ಕೊಡಿಮ್ಮ, ಇದೊಂದು ಹಳೆ ಟಬ್ಬಿತ್ತು, ಹಸಿ ಕಸ ಎಲ್ಲ ಇದರಲ್ಲಿ ಹಾಕೋಣ. ಇದರಲ್ಲಿ ಒಂದು ಸ್ವಲ್ಪ ಮಣ್ಣು ಹಾಕಬೇಕಾಗತ್ತೆ, ಮತ್ತು ಒಣ ದರ್ಗಿರುತ್ತಲ್ಲ ಒಣ ಎಲೆ, ಅದನ್ನು ಹಾಕಬೇಕಾಗತ್ತೆ. ಒಂದು ಸ್ವಲ್ಪ ನೀರು ಹಾಕ್ತಾ ಇರಬೇಕು, ಕಪ್ಪುಗೆ ಗೊಬ್ಬರ ಆಗುತ್ತೆ. ಓಕೆನಾ? ಇದನ್ನ ಹೌದು, ಇದನ್ನ ಮತ್ತೆ ಗಿಡಕ್ಕೆ ಹಾಕಿ ಅಂತ.
ಅದನ್ನೇ ಮಣ್ಣಿಗೆ ಹಾಕಿ.
ಎಷ್ಟೊತ್ತಿಗೆ ಕುಡಿಯೋ ನೀರು ಬರೋದು?
ಅಯ್ಯೋ, 7 ಗಂಟೆನೂ ಆಗಿಲ್ಲ.
ಬರುತ್ತಲ್ವಾ?
ಹಾ, ಬರುತ್ತೆ 7ರಿಂದ 7:30.
ಇದನ್ನ ತುಂಬಿಸಿ ಹಿಂಗೆ ತಗೊಂಡೋದ್ರೆ ಆಯ್ತು.
ಹಾ, ಹಂಗೆ ತಗೊಂಡು.
ಈಗ ಕೆಲವ್ರು ಹೇಳ್ಬೋದು, ಸರ್ ಹತ್ರ ಯಾಕೆ ಕೆಲಸ ಮಾಡಿಸ್ತಾ ಇದ್ದೀರಾ ಅಂತ ನಂಗೆ ಕೇಳ್ಬೋದು.
ಹಾ
ಇವಾಗ ನನ್ನ ಪ್ರಕಾರ ಮತ್ತೆ ಅವ್ರ ಪ್ರಕಾರ ಆಕ್ಚುಲಿ ಸುಮ್ಮನೆ ಕೂರಕ್ಕಿಂತ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಾವು ಕೆಲಸ ಮಾಡಿದ್ರೆ ಲವಲವಿಕೆಯಿಂದ ಇರ್ತೀವಿ, ಒಂಥರ ಖುಷಿ ಇರುತ್ತೆ ಮೆಂಟಲಿ.
ಹಾ ಹಾ ಕೆಲಸ ಮಾಡೋದು. ಕರೆಕ್ಟ್. ಎಲ್ಲಕ್ಕಿಂತ ಹೆಚ್ಚಾಗಿ ಏನು ಗೊತ್ತಾ, ನನಗೆ ತುಂಬ ಖುಷಿ ವಿಷಯ ಏನಂದ್ರೆ, ನಾನು ಕಸ ಗುಡಿಸುವಾಗ, ನೆಲ ಒರೆಸುವಾಗ, ಬಟ್ಟೆ ಒಗೆಯುವಾಗ, ಅದು ನನ್ನ ಸ್ವಂತದ್ದೇ ಕೆಲವು ಸರಿ, ಅವಾಗ ಹೊಸ ಹೊಸ ಯೋಚನೆಗಳು ಬರೋದೇ ಅವಾಗ ತಲೆಯಲ್ಲಿ, ಸಾಹಿತ್ಯದ್ದು ಅದ್ಭುತವಾದ ವಿಷಯಗಳದು.
ಹೌದು ಹೌದು, ನಿಜ ನಿಜ. ಸರಿಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ತಾರೆ
ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಮನೆ ಅಂತ ಫೀಲಿಂಗ್ ಬರ್ಬೇಕಾದ್ರೆ ಮಕ್ಕಳೇ, ನಮ್ಮ ಕೆಲಸ ನಾವೇ ಮಾಡ್ಬೇಕು.
ಅಷ್ಟೇ ಅಷ್ಟೇ. ಆಕ್ಚುಲಿ ಈ ಬಕೆಟ್ ಫುಲ್ ಒಣ ಕಸ ಅಲ್ವಾ, ಗಾಡಿ ಬರುತ್ತೆ, ಸೊ ಅದಕ್ಕೆ ಹಾಕೋಣ.
ಅದೇ. ಹಾ.
ಒಂದು ವಾಷಿಂಗ್ ಮಿಷಿನ್ ತಗೊಳ್ಳೋಣಮ್ಮ. ಇವಾಗ ನಿಮಗೆ ಬಟ್ಟೆ ಎಲ್ಲ ತೊಳಿಲಿಕ್ಕೆ ಕಷ್ಟ ಆಗುತ್ತೆ, ತಗೊಳ್ಳೋಣ ಅಂತ ಬಿಡಿ.
Good morning Gudiya, good morning.
Good morning ಬೋಲ.
ಓಹ್ ಗೆಜ್ಜೆ. ಯಾರಿಗೆ ಫೋನ್ ಮಾಡಿದ್ದು ಸರ್? ನಂಬರ್ ಹೇಳಿ ನಿಮ್ಮದು.
990.
ಹಾಂ.
ಹಲೋ ಹಲೋ, ಯಾರದು?
ಶ್ರೇಯಕ್ಕ.
ಊಟ ಆಯ್ತಾ? ತಿಂಡಿ ಆಯ್ತಾ? ಎಂತ ಸಾರು? ಏ ಮಾತಾಡುವ.
ಸಾಕು, ಫೋನ್ ಹಿಡ್ಕೊಂಡಿದ್ದು ಸಾಕು. ಮೊಬೈಲ್ ಜಾಸ್ತಿ ಮುಟ್ಟಬಾರ್ದು. ಈಗ ಬೇರೆ ಏನಾದರೂ ಆಟಾಡು, ಮೊಬೈಲ್ ಮುಟ್ಟಬಾರ್ದು, ಸಾಕು. Okay, no phone, no phone. Mobile ಸಾಕು, ಮೊಬೈಲ್ ಜಾಸ್ತಿ ಮುಟ್ಟಂಗಿಲ್ಲ. ಮೊಬೈಲ್ ಇವಾಗ ಇಲ್ಲಿ ಇಡ್ತೀನಿ, ಓಕೆನಾ?
ಏ ಸೋನಾ, ಒಂದು ರೌಂಡ್ ವಾಕಿಂಗ್ ಮಾಡಿ.
ಬಾ. ಹ್ಞೂ, ವಾಕಿಂಗ್ ಮಾಡ್ಸೋಣ. ನೋಡಿ ನೋಡಿ, ಕೋಪ ಬಂತು, ಕೋಪ ಬಂತು, ಕೋಪ ಬಂತು, ಕೋಪ.
ಬಾಯ್.
ಅಬ್ಬ ಅಬ್ಬ ಅಬ್ಬ. ಹ್ಞೂ ಬಾ, ವಾಕ್ ಮಾಡೋಣ Gudiya, ಬಾ Gudiya.
ವಾಕಿಂಗ್
ಹ್ಞೂ ಇಲ್ಲ, ಬಾ ವಾಕಿಂಗ್ ಮಾಡೋಣ ಬಾ. ಅವಳಿಗೆ ಅನಿಸ್ಬೋದು ಇವಳು ಫೋನ್ ಮಾತ್ರ ಇಷ್ಟು ದೊಡ್ಡದು ಇಟ್ಕೊಂಡಿದ್ದಾಳೆ, ನನಗೆ ಮಾತ್ರ ಕೊಡ್ತಿಲ್ಲ ಅಂತ. ಶೂಸ್ ಹಾಕೊಳ್ಳೋದು ಬೇಡವಾ? ಹಾಂ, ಶೂಸ್ ಹಾಕೋಬೇಕು. ಅಯ್ಯೋ, ಇವಳಿಗೆ ಶೂಸ್ ಹಾಕ್ಬೇಕು ಇವಳಿಗೆ.
चल वॉकिंग को जा रही
ನೋಡಿ ಹೆಂಗ್ ಆಡ್ತಾಳೆ.
कहीं को कहीं करी बेटा
ವಾಕಿಂಗ್ ವಾಕಿಂಗ್.
ನಾವು ವಾಕ್ ಹೋಗ್ತೀವಿ.
ವಾಕಿಂಗ್ को जा रही।
ಹಾಂ Gudiya, ಡಾಗಿಗೆ ಹಾಯ್ ಅಂದ್ಯಾ? ಹಾಯ್ ಮಾಡ್ದಾ? ಏನಂತು ಡಾಗಿ? ಬಾಯ್ ಮಾಡ್ತಾ? ಓಕೆ ಬಾ, ಒಂದು ರೌಂಡ್ ವಾಕ್ ಹೋಗಿ ಬರೋಣ. ಹ್ಞೂ ನಡಿ. ನೋಡಿ, ಇದು ನಮ್ಮ ಏರಿಯಾಗೆ ಬರುತ್ತೆ ಕಸದ ಗಾಡಿ. ಶನ ಒಂದು ಅಬ್ಸರ್ವ್ ಮಾಡಿದ್ಯಾ? ಅಲ್ಲ, ಡ್ರೈವರು ಲೇಡೀಸ್ ಗ್ರೇಟ್ ಅಲ್ಲ? ನಂಗೂ ಖುಷಿ ಆಯ್ತು. ಮುಂಚೆ ಹುಡುಗರು ಮಾಡ್ತಾಯಿದ್ರು, ಇವಾಗ ಹುಡುಗಿಯರಿಗೆ ಅವಕಾಶ ಕೊಟ್ಟಿದ್ದಾರಂತೆ.
ಅಚ್ಚು ಅಂದ್ರೆ ಏನನ್ಬೇಕು? ಆ
ಮಂಚದ ಕೆಳಗ್ ನೋಡು, ಇಲ್ಲಿ ಇಲ್ಲಿ ಕೆಳಗ್ ನೋಡು, ಇದ್ದಾಳ ಅಲ್ಲಿ ನೋಡು, ಅಲ್ಲಿ ಅಲ್ಲಿ ಇದ್ದಾಳ. ಹೋಗು ಬಾನು ಬಾನು.
ನೋಡು ನೋಡು, ಅವಳ ನಗು ನೋಡ್ರು, ಅವಳ ನಗು ನೋಡಿ, ಅವಳ ನಗು ನೋಡಿ. ನೋವಾಯ್ತು. ಎಲ್ಲಿಗೆ ಹಚ್ಬೇಕೀಗ? ಪೇಸ್ಟ್ ಹಚ್ಬೇಕಂತ. ಎಲ್ಲಿಗೆ ಹಚ್ಬೇಕು? ಎಲ್ಲಿಗೆ ಹಚ್ಬೇಕು? ಮೂಗಿಗ?
ಹಚ್ಚಡ.
ಹಚ್ಚುತ್ತೀನಿ ಅಚ್ಚ.
ಯಾಕೆ? ಅಯ್ಯೋ ಅಯ್ಯೋ, ಏನೇ ಮಾಡಿದೆ?
ಕೋಲ್ಗೇಟ್ ಹಚ್ತಾಳಂತೆ.
ಅಯ್ಯೋ ಅಯ್ಯೋ. ಸಿಟ್ಟು ಸಿಟ್ಟು ಅಮ್ಮನ ಮೇಲೆ ತೋರಿಸ್ತಿರೋದು.
ಸಿಟ್ಟು ಬಂದಿದೆ. ಅಯ್ಯೋ,
ನಾನೀಗ ರಪ್ಪಂತ ಹೊಡಿತೀನಿ, ರಪ್ಪಂತ ಹೊಡಿತೀನಿ ನೋಡೀಗ.
ಹೊಡಿತಾರಾ? ತೆಗಿ ಕೈ, ತೆಗಿ ಕೈ, ತೆಗಿ.
ಆಯ್ತಾ?
ಹೊಡಿತಾರಾ? ಯಾಕೆ
ನಮ್ಮಮ್ಮ.
Gudiya.
ಇದಂತೂ ಯಾವ್ದಾದ್ರು ಏನಾದ್ರು ಮೀನ್ ಕಟ್ ಮಾಡಕ್ಕೂ ಮೀನು ಕಟ್ ಆಗಿಲ್ಲ, ಅಲೋವೆರಾನೇ ಕಟ್ ಆಗಿಲ್ಲ.
ಆ ಬೆಟ್ಟ, ಆ ಬೆಟ್ಟ ಇದಾರು. ಇಲ್ಲಿ ಬಾ, ಇಲ್ಲಿ ಬಾ, ನೀ ಇಲ್ಲಿ ಬಾ, ಇಲ್ಲಿ ಬಾ.
ರಿಹಾನದ್ ಓಲೆ ನೋಡು, ಪಳ ಪಳ ಹೊಡಿತವೆ.
ಹೌದಾ? ಓಹೋ, ಬೂಬಕ್ಕಂದು ಓಲೆ ಕ್ಲೀನ್ ಆಗ್ತಾ ಇದೆ, ಪರವಾಗಿಲ್ಲ.
ಒಳ್ಳೆ ಇಲ್ಲಿ ನೋಡಿಲ್ಲಿ.
ಇಷ್ಟೇನಾ ಚಿನ್ನ ಇರೋದು?
ಇಷ್ಟ ಇರೋದು.
ಸಾಕಂತ ಇನ್ನೊಂದ್ 2 ಕೆಜಿ ತರಲಾ?
ಇಲ್ಲ ಬೇಕಂತೆ ಇನ್ನ. ಅದೇ ಕೊಡಕ್ಕೆ ಅವ್ರಿಗೆ ಇವ್ರಿಗೆ, ಅವ್ರಿಗೆ ಇವ್ರಿಗೆ ಕೊಡಕ್ಕೆ.
ಅವ್ರಿಗೆ ಇವ್ರಿಗೆ ಕೊಟ್ಬಿಡ್ತಾರೆ, ಅದು ಕರೆಕ್ಟ್.
Gudiya
ಗುಡಿಯಂಗೋಸ್ಕರ ಮಾಡಿದ ಐಸ್ ಕ್ರೀಮ್
ನಿನ್ನೆ ಪ್ರಾಮಿಸ್ ಮಾಡಿ ಇವತ್ತು ಬಂದು
ಪ್ರೋಸೆಸ್.
ಐಸ್ ಕ್ರೀಮ್ ಯಾರು ಮಾಡಿ ಚಿನ್ನ?
ಅಲ್ಲ ಪುಟ್ಟ.
ಐಸ್ ಕ್ರೀಮ್ ಯಾರು ಮಾಡಿದ್ದು? ಐಸ್ ಕ್ರೀಮು ಯಾರು ಮಾಡಿದ್ದು?
ಅವರು
ಓ, ಶಾಜಾ ಮಾಡಿದ್ದಂತೆ.
ಸಕ್ಕರೆ ಹಾಕಿಲ್ಲ ನಾನು,
ಹಾ ಬೇಡ ಬೇಡ.
ಕ್ಯಾಶ್ಯೂ ಇದೆ, ಆಮೇಲೆ ಏನಿದೆ ಚಿನ್ನ?
ಹಾಲು ಎಲ್ಲ ಡ್ರೈ ಫ್ರೂಟ್ಸ್.
ನಟ್ಸ್ ಇದೆ, ಕಿಶ್ಮಿಶ್ ಇದೆ, ಎಲ್ಲ ಇದೆ ಅಂತಾಳೆ.
ಇದು ಆ್ಯಕ್ಚುಲಿ ಏನಂದರೆ ನಿನ್ನೆ ಐಸ್ ಕ್ರೀಮ್ ಗಾಡಿ ಬಂದಿತ್ತು. ಆ ಐಸ್ ಕ್ರೀಮ್ ಗಾಡಿಯವರು ಇಲ್ಲಿ ಬಂದಿಲ್ಲ, ಅವ್ರು ಹೋಗ್ಬಿಟ್ರ. ಚೆನ್ನಾಗಿದೆಯಾ?
ಯಮ್ಮಿ ಯಮ್ಮಿ ಇದೆ.
ತಿನ್ನೋದ್ರಲ್ಲಿ ಆಗ್ಬಿಟ್ಟಿದ್ದಾಳೆ ಇವಾಗ. ಅಮ್ಮ, ನಿಮ್ಮ ಹೊಸ ಫ್ರೆಂಡ್ಸ್ನ ಪರಿಚಯ ಮಾಡಿಸಿ, ನಿಮ್ಮ ಫ್ರೆಂಡ್ ಬಗ್ಗೆ ಹೇಳಿ, ಯಾರವರು?
ಬನ್ನಿ. ಹಾ
ನಮ್ಮ ಫ್ರೆಂಡ್ ಬಗ್ಗೆ ಅವ್ರು ಬಂದಮೇಲೆ ನಮಗೆ ಒಳ್ಳೇದೇ ಆಯ್ತು ತಗೋ.
ಹಾ, ಎಷ್ಟು ಒಳ್ಳೇದಾಯ್ತು.
ಮಾತನಾಡೋಕ್ಕೆ ಯಾರಿಲ್ಲ, ಒಬ್ಬಳೇ ಕೂರ್ತಿದ್ದೆ.
ಹಾ ಹಾ, ಈಗ
ಈಗ ಜೊತೆಗೆ ಜನ ಆದರು. ಅವ್ರು ತಪ್ಪರೆ ನಾನು ತಪ್ಪರೆ ಅವರು, ಎಲ್ಲರೂ ಹೋದರು ಒಟ್ಟಾಗಿ ಹೋಗ್ತೀವಿ ಬರ್ತೀವಿ.
ಚೆನ್ನಾಗಿ ಅನ್ಸುತ್ತಾ? ಟೈಮ್ ಚೆನ್ನಾಗಿ ಸ್ಪೆಂಡ್ ಮಾಡ್ತಿದ್ದೀರಾ?
ಒಳ್ಳೆ ಫ್ರೆಂಡ್ಸ್ ಸಿಕ್ತಿದಾರೆ ಅವರಿಗೆ.
ಅವ್ರ ಹೆಸರು ಮತ್ತೆ ಊರು
ಅದೆಲ್ಲ ಹೇಳಿ.
ಊರೆಲ್ಲ ಇದೆಲ್ಲ ಇನ್ನೇ ಊರು ಇದೆ ಅಲ್ವಾ?
ನಿಮ್ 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 ಫ್ರೆಂಡ್ ಹೆಸರೆಂತ?
ಖೈರುನ್ನಿಸ
ಹಲೋ.
ಅಷ್ಟೇ.
ಅಷ್ಟೇ.
ಸೊ ಒಂದು ವರ್ಷದಿಂದ ಅಮ್ಮನಿಗೆ ಒಳ್ಳೆ ಫ್ರೆಂಡ್ ಆಗಿದ್ದಾರೆ. ಎಲ್ಲ ಕಷ್ಟ ಸುಖ ಎಲ್ಲದರಲ್ಲೂ ಇದ್ದಾರೆ. ಸೊ ಈ ಫ್ರೆಂಡ್ಶಿಪ್ ಹೀಗೆ ಇರಲಿ. ಅವ್ರ ಇವ್ರ ಮಾತು ಕೇಳ್ಕೊಂಡು ಏನಾದರೂ ಒನ್ ಮೋರ್ ಒನ್ ಮೋರ್ ಅಂತ ಬರಬೇಕು, ಆಯ್ತಾ?
ಯಾರ್ ಯಾರ್ ಮಾತು ಕೇಳಕ್ ಹೋಗೋಣ?
ನಮ್ಮಮ್ಮ ಎಲ್ಲೂ ಹೋಗಂಗಿಲ್ಲ, ಅವ್ರ ಹಿಂದೆ ಹಿಂದೆನೇ ಇರ್ತಾಳೆ ನೋಡಿ.
A few moments later.
ಇವ್ರ ಹೆಸರು?
Manjunath ಸ್ವಾಮಿ.
ನಮ್ಮ ಮನೆ ಹುಡ್ಕೊಂಡು ಬಂದಿದ್ದಾರೆ, ದಾವಣಗೆರೆಯಿಂದ ಬಂದಿದ್ದೀರಲ್ಲ ಸರ್?
ಹೌದೌದು.
ಮನೆ ಗೊತ್ತಾಯ್ತಾ ನಿಮಗೆ?
ಅದೇ ಒಬ್ರಿಗೆ ಅಡ್ರೆಸ್ ಕೇಳಿದೆ, ಕಟಿಂಗ್ ಶಾಪ್ ಅವ್ರು ಹಿಂಗ್ ಹೋಗ್ಬಿಟ್ಟು ಹೋಗಿ ಅಂದ್ರು.
ಹಾ ಹಾ, ಸೂಪರ್.
ಅವರನ್ನ ಕೇಳ್ಬಿಟ್ಟು ಹಿಂಗೆ ಬಂದೆ.
ನಂಗಂತೂ ಇವಾಗ್ಲೂ ನಂಬಕ್ಕಾಗ್ತಿಲ್ಲ.
ಎಲ್ಲಕ್ಕಿಂತ ಹೆಚ್ಚಾಗಿ ಸೋನು ಗೋವಾ ವಿಡಿಯೋ ಅವರು ಇಂಪ್ರೆಸ್ ಆಗಿ ನೋಡಿ ಇಲ್ಲಿವರೆಗೆ ಬಂದಿದ್ದು.
ಇಲ್ಲ, ಎಲ್ಲ ವಿಡಿಯೋ ನೋಡಿದ್ದೀನಿ.
ಹಾ ಹಾ
ಅಂದ್ರೆ ಕೆಲವೊಂದು ಮಾಹಿತಿ ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ನೀವ್ ಹೇಳೋ ಮಾತು ಜನಗಳು ಅರ್ಥ ಮಾಡ್ಕೋಬೇಕು, ಅರ್ಥ ಮಾಡ್ಕೊಳ್ಳೋದು
ಟೈಮ್ ತಗೊಳುತ್ತೆ.
ಅದೇ ಅದೇ.
ಸೊ ಒಳ್ಳೆ ವಿಚಾರಗಳು ಲೇಟ್ ಆಗಂತೆ ಬೆಳಕಿಗೆ ಬರೋದು.
ಹಾ, ಹೌದು ಹೌದು.
ನಾವು ನಂಬಿಕೆಯಿಂದ ಮಾಡ್ತಾ ಹೋಗ್ಬೇಕು. ಬೇರೆಯವ್ರು ಮಾಡ್ತಾರೋ ಬಿಡ್ತಾರೋ ಬೇಡ, ನಾವು ಮಾಡ್ತಾ ಹೋದ್ರೆ ಸಾಕು.
ಹ್ಮ್, ಹೌದು.
ನೀವೊಬ್ಬರೇ ಬರೋ ಪ್ಲಾನ್ ಇತ್ತಾ ಇಲ್ಲಿಗೆ ಇವತ್ತು?
ಎಲ್ಲಿಗೆ? ಹೌದೌದು, ನಮ್ಮ ತಂಗಿ.
ಗೀತಾ ಯಾರು? ಓ, ನಿಮ್ಮ ಕಮೆಂಟ್ ಬರೋದು ಗೀತಾ ಅಂತಾನೇನಾ?
ಹಾ, ಗೀತಾ.
ನಮ್ಮ ವ್ಯೂವರ್ಸಿಗೆ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಎಲ್ಲರೂ ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ,
ಶೇರ್ ಮಾಡಿ.
ಶೇರ್ ಮಾಡಿ. ಅಂದ್ರೆ ಒಳ್ಳೆ ಅಭಿಪ್ರಾಯಗಳನ್ನ ಹೇಳ್ಬೇಕು, ಸುಮ್ಮನೆ ಬ್ಯಾಡ್ ಇವನ್ನೆಲ್ಲ ಹೇಳ್ಬಾರ್ದು.
ಹಾಂ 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 ಸರಿ, ಬರ್ದಿರೋ ಬುಕ್ ಆ್ಯಕ್ಚುಲಿ ಓದಿ ಅಧ್ಯಕ್ಷರು ಇವರು ಪುಣ್ಯ ಅಂತ.
ಹ್ಮ್. ಅಧ್ಯಕ್ಷರು.
ವ್ಯೂವರ್ಸ್ ಸಪೋರ್ಟ್ ಇಲ್ದೇನೆ ಯಾವ ಚಾನಲ್ ಗ್ರೋ ಆಗಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ತನಕ ಅವ್ರು ಬಂದಿರೋದೇ ಗ್ರೇಟ್. ಅವರಿಗೆ ಬಡಿಸಿ ಊಟ ಮಾಡಿಸಿನೇ ಕಳ್ಸೋಣ. ಬನ್ನಿ ಊಟಕ್ಕಂತ ಹೇಳು ಅವ್ರಿಗೆ, ಹೇಳು ಊಟಕ್ಕೆ ಬನ್ನಿ ಮಾಮ ಅಂತ ಹೇಳು.
ಊಟಕ್ಕೆ ಬನ್ನಿ ಮಾಮ.
ಹೋಗು, ಊಟಕ್ಕೆ ಬನ್ನಿ ಮಾಮ ಅಂತ ಹೇಳು, ಹೋಗ.
ಇವು ಇದಾವೆ ಎಂಥವು ಈ ಬಳಸೋ ನೀರು ಅಂತ.
ನಾನು
ನೀವಕ್ಕ
ನನಗೆ ಒಂದು ಮೀಟಿಂಗ್ ಇದೆ, ಅದು ಮುಗಿಸಿ ಆಮೇಲೆ ಮಾಡೋದು.
ಊಟ
ಹಾಂ, ಊಟ ಮತ್ತೆ ಮತ್ತೆ ಜ್ಯೂಸ್ ಅದು ಇದು ಎಲ್ಲ ತಿಂದಿದ್ದೀವಿ.
ಕುಡಿದಿರ್ತೀರ.
ಹಾಂ, ಏನು ತೊಂದರೆ ಇಲ್ಲ. ಈಗ 2 ಗಂಟೆಗೆ ಒಂದು ಮೀಟಿಂಗ್ ಇದೆ, ಸೊ ಆರಾಮ್ಸೆ ಸರ್ ನೋಡಿ.
ಕೆಲವೊಂದು ಫ್ಲಾಗಲ್ಲಿ ನೀವು ಮಾಡಿರೋದು ನೋಡ್ತೀವಲ್ಲ, ನಮಗೆ ಅಯ್ಯೋ ಇವ್ರು ಏನು ಇಷ್ಟೊಂದು ಕಷ್ಟ ಪಡ್ತಾರೆ, ಹೆಂಗ್ ಮಾಡ್ತಾರೆ
ಹಾಂ ಹಾಂ, ಹೌದಾ?
ವ್ಲಾಗಲ್ಲೂ ಕಷ್ಟಪಡೋದ.
ಅಂದ್ರೆ ನಿಜ. ನಾವು ಇಲ್ಲ, ನಿಮ್ಮನ್ನ ನೋಡಿದಾಗ ನಮ್ಮ ಕೈಯಲ್ಲಿ ಮಾತಾಡಕ್ಕಾಗಲ್ಲ.
ಲೈಫ್ ಇರೋದೇ ಹಾಗೆ ನಮ್ದು. ಹಾಂ
ಬಟ್ ನಾವು ಮನೆಯಲ್ಲಿ ನಾನು ನಮ್ಮ ತಂಗಿಗೆ ತೋರಿಸ್ತೀನಿ, ನೋಡು ಇವ್ರು ಹೆಂಗ್ ಮಾಡ್ತಾರೆ ಪಾಪ, ಎಷ್ಟೋ ಇದ್ ಮಾಡ್ತಾರೆ ಅಂದ್ರೆ ನೀವೆಲ್ಲ ಸೇಮ್ ನಮ್ ಥರನೇ.
ಹಾಂ,
ಸಾಕು ಮೇಡಮ್, ಸಾಕು ಸಾಕು ಸಾಕು.
ಸ್ವಲ್ಪ ಸ್ವಲ್ಪ ಸ್ವಲ್ಪ. ಹ್ಯಾಪಿ ಜರ್ನಿ, ಒಳ್ಳೇದಾಗ್ಲಿ, ಹೋಗಿ ಬನ್ನಿ.
Okay madam, okay madam, thank you. ಬರ್ರಿ.
ಸರಿ, ಬಾಯ್. ಸುಜ್ಜು ಬಿಟ್ವಾ?
ಕಡೆ ಈ ಕಡೆ ಈ ಕಡೆ.
ಒಳಗೆ ತೆಗಿರಿ. ಹಾಂ,
ಕಣ್ಮುಚ್ಚು.
ಮುಚ್ಚಲ್ಲ ಸುಮ್ಮನೆ.
ಬರೀ ಉಲ್ಟಾ ಮಾತಾಡೋದು ಕಣೆ. ಸೊ ಅಧ್ಯಕ್ಷರೇ ಹೊರಟ್ರಾ?
ಇನ್ನು ಇಲ್ಲ ಕಣೆ, 7:30 7:45 ಕೊಡೋದು.
ಹೌದು, ಆದರೆ ಈಗ ನಮ್ಮ ವ್ಲಾಗಲ್ಲಿ ನೀನು ಬಾಯ್ ಮಾಡಬೇಕಲ್ಲ, ಯಾಕಂದರೆ ನಾವು ಸಂಜೆ ಪೋಸ್ಟ್ ಮಾಡಬೇಕಲ್ಲ, ಮತ್ತೆ ಟೈಮ್ ಸಿಗೋದಿಲ್ಲ.
ಹ್ಞೂ,
ಹ್ಯಾಪಿ ಜರ್ನಿ, ಹುಷಾರಾಗಿ ಹೋಗು.
thank you.
Reservation ಆಗಿದೆ ಅಲ್ಲ?
ಹ್ಞೂ, ಬಾಯ್.
ಸರಿ, ಓಕೆ. ಅದು ಹೌದು, ನಾಳೆ ಆ್ಯಕ್ಚುಲಿ ಹಬ್ಬ ಇರೋದು.
ನಾನು ಹಬ್ಬಕ್ಕೆ ಮಿಸ್ ಆಗ್ತಿದ್ದೀನಿ ಅಷ್ಟೇ.
ನಾಳೆ ಇರ್ಬೋದಿತ್ತು ಇವಳು, ಬಟ್ ಇವಳಿಗೆ ಲೀವ್ ಇಲ್ಲ, ಸೊ ಹೋಗಬೇಕಾಗಿದೆ, ಹೋಗ್ತಿದ್ದಾಳೆ. ಸಿಗೋಣ ಮತ್ತೆ, ಓಕೆನಾ?
ಹ್ಞೂ, ಬಾಯ್.
ಮತ್ತೊಂದು ಸಲ ಅಧ್ಯಕ್ಷರ ನಂಬರ್ ಹಾಕಿರ್ತೀನಿ ನಾನು, ಬಿಸ್ನೆಸ್ ರಿಲೇಟೆಡ್ ಇನ್ವೆಸ್ಟ್ಮೆಂಟು.
ಬಿಸ್ನೆಸ್ ಅಂದರೆ ಏನು ಗೊತ್ತಾ, ಅವರು ಒಬ್ಬರು ತಪ್ಪು ತಿಳ್ಕೊಂಡ್ರು.
ಹಾಂ ಹಾಂ
ಬಿಸ್ನೆಸ್ ಅಂದರೆ ಏನೋ ಬಿಸ್ನೆಸ್ ಐಡಿಯಾ ಕೊಡ್ತೀನಿ ಅಂತ ಹೇಳಿ.
ಹಾಂ ಹಾಂ,
ಬಿಸ್ನೆಸ್ ಐಡಿಯಾ ಕೊಡೋದಲ್ಲ, ನಾನು ಅವರಿಗೆ ಇನ್ವೆಸ್ಟ್ಮೆಂಟ್ ಮತ್ತು ಸೇವಿಂಗ್ಸ್ ಪ್ಲ್ಯಾನು ಮತ್ತು ಪ್ರೊಟೆಕ್ಷನ್ ಪ್ಲ್ಯಾನಿಗೆ ಐಡಿಯಾಸ್ ಕೊಡ್ತೀನಿ. ಯಾವುದ್ರಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಹೇಗೆ ಸೇವಿಂಗ್ಸು ಮತ್ತು ಪ್ರೊಟೆಕ್ಷನ್ ಹೇಗೆ ಮಾಡ್ಬೋದು ಅಂತ ಹೇಳಿ.
ಹೇಗೆ ಬರುತ್ತೆ? ಕರೆಕ್ಟ್,
ಬಿಸ್ನೆಸ್ ಐಡಿಯಾ ಕೊಡಲ್ಲ ನಾನು. ಇರೋ ಸೇವಿಂಗ್ಸ್ನ ಹೇಗೆ ಫ್ಯೂಚರಲ್ಲಿ ಇನ್ವೆಸ್ಟ್ ಮಾಡಿಬಿಟ್ಟು ನಂತರ ಹೆಂಗೆ ಇನ್ವೆಸ್ಟ್ಮೆಂಟ್ ರಿಟರ್ನ್ಸ್ ತಗೊಳ್ಳೋದು ಮತ್ತು ಪ್ರೊಟೆಕ್ಷನ್ ಹೆಂಗೆ ಮಾಡೋದು ಫ್ಯಾಮಿಲಿಗೆ ಅಂತ ಹೇಳಿ ಐಡಿಯಾಸ್ ಕೊಡ್ತೀನಿ.
ಓಕೆ. ಈಗ ಇನ್ನೂ ಕ್ಲಾರಿಟಿ ಸಿಕ್ತು.
ಹ್ಞೂ, thank you.
ಸರಿ, Okay. ಈಗ ನಾವು ಸದ್ಯಕ್ಕೆ ಈ ವ್ಲಾಗ್ನ ಮುಗಿಸೋಣ. ಇವತ್ತು Subscriber ಒಬ್ರು ಮಂಜು ಅನ್ನೋರು ದಾವಣಗೆರೆ ಅವರು ಬಂದಿದ್ದೇ ಆಶ್ಚರ್ಯ ಅಲ್ವಾ? ಮನೆ ತನಕ ಬಂದಿದ್ದಾರೆ ಅಂದ್ರೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ, ಮತ್ತೆ ಖುಷಿ ಕೂಡ ಆಗುತ್ತೆ. ಎಲ್ಲೋ ಒಂದ್ ಕಡೆ ತುಂಬಾ ಒಳ್ಳೆ ರೀತಿಯಲ್ಲಿ ಇನ್ಫ್ಲೂಯೆನ್ಸ್ ಆಗಿದೆ ನಮ್ಮ ವ್ಲಾಗ್ಸ್ಗಳು ಅಂತ. ಆಕ್ಚುಲಿ 100 ದಿನದ ಚಾಲೆಂಜ್ ಅಲ್ಲಿ ಇದು 10ನೇ ವ್ಲಾಗ್. ಸೊ ಒಂದು ಸ್ಟೆಪ್ ಮುಗೀತು, ಇನ್ನು 9 ಸ್ಟೆಪ್ ಇದೆ, ಅಂದ್ರೆ 90 ದಿನ ಬಾಕಿ ಇದೆ. ಅದು ಕೂಡ ಸಕ್ಸಸ್ಫುಲ್ ಆಗಿ ಮುಗಿಸ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇದೆ. ಸೊ ಮುಂದುವರ್ಸೋಣ ಇದು 100 ದಿನ ತನಕನು. ನಾಳೆ ಬೆಳಿಗ್ಗೆ ಮತ್ತೆ ಸಿಗ್ತೀನಿ. ಕೊನೆ ಮಾತು ನೋಡಿಕೊಂಡು ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ. ನಾಳೆ ಬೆಳಿಗ್ಗೆ ಸಿಗೋಣ.